ಸಿಎಂ ನಿವಾಸ ಕಾವೇರಿಯಲ್ಲಿ ಮಹತ್ವದ ಸಭೆ. ಆಪ್ತರ ಜೊತೆಗೆ cm siddaramaiah ಮಹತ್ವದ ಸಭೆಯನ್ನ ನಡೆಸಲಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ಗೆ ಸಿಎಂ ತುರ್ತು ಬುಲಾವ್ ನೀಡಿರೋದು. ತರಾತುರಿಯಲ್ಲಿ ಕಾವೇರಿಗೆ ಆಗಮಿಸಿದ್ದಾರೆ ಜಿ ಪರಮೇಶ್ವರ್ ಅವರ ಅನ್ನೋದ್ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸತೀಶ್ ಜಾರಕಿಹೊಳಿ, ಸಚಿವ ಎಚ್ ಸಿ ಮಹಾದೇವಪ್ಪ ಕೂಡ ಆಗಮಿಸಿದ್ದಾರೆ. ಸಿಎಂ ಸಭೆಯಲ್ಲಿ ಭಾಗಿಯಾಗಿದ್ದಾರೆ ಕೆ ಎನ್ ರಾಜಣ್ಣ. ಸಿಎಂ ನಿವಾಸ ಕಾವೇರಿಯಲ್ಲಿ ನಡೀತಾ ಇದೆ ಸಭೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇವರೆಲ್ಲ ಒಂದು ಅನ್ನೋದು ಈಗ ಆಲ್ರೆಡಿ ತುಂಬಾ ಜನಕ್ಕೆ ಗೊತ್ತಾಗ್ಬಿಟ್ಟಿದೆ. ಯಾಕಂದ್ರೆ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇರೋದು ಸಿಎಂ ಬದಲಾಗಲ್ಲ, ಆಗದಿದ್ರು ಇವ್ರು ಯಾಕೆ ಬದಲಾಗಬೇಕು, ಅವ್ರು ಯಾಕೆ ಬದಲಾಗಬೇಕು, ಸಿಎಂ ಬದಲಾಗಿದ್ದೇ ಆಗಿದ್ದಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವ್ರು ಆಗ್ಬೇಕು, ಇಲ್ಲ ಅವ್ರಾಗಬೇಕು, ಇನ್ನೊಬ್ರು ಆಗ್ಬೇಕು ಅಂತ ಇವ್ರ ಇವ್ರ ಹೆಸರುಗಳನ್ನು ಇವ್ರ ಇವರೇ ಪ್ರಮೋಟ್ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿಗೆ ಇವರೆಲ್ಲ ಸಿಎಂ ಆಪ್ತ ಬಳಗದವರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈಗ ತುರ್ತಾಗಿ ಮತ್ತೆ ಸಭೆಯನ್ನ ಕರೆದಿರೋದು ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇರೋದು. ಈ ಸಭೆಯಲ್ಲಿ ಏನ್ ಚರ್ಚಿಸ್ಬೋದು, ಏನ್ ನಿರ್ಧಾರವನ್ನ ಕೈಗೊಳ್ಬೋದು, ಯಾವ ವಿಚಾರದ ಬಗ್ಗೆ ಮಾತಾಡ್ಬೋದು, ನಾವು ಇಲ್ಲಿವರೆಗೂ ಹೋರಾಟವನ್ನು ಏನ್ ಮಾಡಿದೀವೋ ಇದನ್ನ ಹೆಂಗೆ ಮತ್ತಷ್ಟು ಜಾಸ್ತಿ ಮಾಡುವಂಥದ್ದು, ಈ ಹಿಡಿದಿರುವಂಥ ಪಟ್ಟನ್ನ ಬಿಡದೇನೆ ಹಾಗೆ ಮುಂದುವರ್ಸೋದು ಹೇಗೆ, ಇವುಗಳ ಬಗ್ಗೆ ಚರ್ಚೆ ಮಾಡ್ದಂಗೆ ಕಾಣಿಸ್ತಾ ಇದೆ. ಅದಕ್ಕೆ ಅಂತಾನೆ ಸಭೆಯನ್ನ ಕರೆದಂಗೆ ಕಾಣಿಸ್ತಾ ಇದೆ. mallikarjun kharge ಅವರು ಯಾವಾಗ ಬೆಂಗಳೂರನ್ನ ಬಿಟ್ಟು ದೆಹಲಿಗೆ ಹೊರಟ್ರೋ ಆಗ್ಲೇ ನೋಡಿ ಶುರುವಾಯಿತು ಇವ್ರುಗಳ ಮೀಟಿಂಗ್, ಕ್ಲೋಸ್ ಡೋರ್ ಮೀಟಿಂಗು, ಒಬ್ರು ಮನೇಲಿ ಒಬ್ರು ಸೇರೋದು, ಇದೆಲ್ಲವೂ ಕೂಡ. ಈಗ ರಾಜಣ್ಣ, ಮಹಾದೇವಪ್ಪ, ಸತೀಶ್ ಜಾರಕಿಹೊಳಿ ಮತ್ತು ಪರಮೇಶ್ವರ್ ಅವರು, ಇವರಿಷ್ಟು ಜನ ಒಟ್ಟಿಗೆ ಇದ್ದವರು. ಇವರಿಷ್ಟು ಜನದು ಒಂದೇ ಥರದ ನಿರ್ಧಾರ, ಸಿ ಎಂ ಬದಲಾಗಬಾರ್ದು, ಬದಲಾಗದಿದ್ರೆ ಅಹಿಂದ ವರ್ಗದವ್ರು ಆಗಬೇಕು, ಇದೊಂದು ಪಟ್ಟು.